ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ ಸರ್.
ಇದು ನಸಕ್ಲಿ ನಿಮ್ಮ ದೋಸ್ತ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ ಸರ್.
ಮಾಡಲ್ ಎಷ್ಟಿದೆ?
ಮಾಡಲು 2020 ರೀ ಸರ, 8ನೇ ತಿಂಗಳು, 25ನೇ ತಾರೀಕು sir.
ಓನರ್ ಎಷ್ಟು? Owner?
Owner second owner ರೀ ನಾವು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್, ಈಗ 3 ತಿಂಗಳು ಆತು ಹಾಕಿ.
ಇದು ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ ರೀ ಸರ್, ಕ್ಲಿಯರ್ ಐತೆಲ್ಲ, ಏನಿಲ್ಲ ಸರ್.
ಲೋನ್ ಏನಿಲ್ಲ. ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರೀಡಿಂಗು 1.5 ಏನೋ ಆಗೈತೆ ರೀ ಸರ್.
ಒಂದೂವರೆ ಹೊಡಿತೀಯಾ?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಐತೆ ರೀ. ನಮ್ದು ಇಲ್ಲಿ ಒಂದು ಪಕ್ಕದ ಜಾಗ ತೊಗೊಂಡಿದ್ರು ರೀ, ಅದಕ್ಕೆ ಮಾರಾಕತ್ತೀವಿ.
ಹ್ಞೂ, ಹೌದಾ? ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹ್ಞೂ ರೀ. ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ರೀ ಸರ್, ಲೋನ್ ಏನೂ ಇಲ್ಲ ರೀ, ಎಲ್ಲ ಕ್ಲಿಯರ್ ಐತೆ ರೀ.
ಇದು ಯಾವುದು ದೋಸ್ತ, LS ಎಲ್ಲಿನ ಪ್ಲಸ್ಸಾ?
ಎಲ್ಲಿ ಸರ್ ದೋಸ್ತ್, ಎಲ್ಲಿ ಸರ್ ಅದು?
ಎಲ್ಲಿ?
ಹ್ಞೂ ರೀ.
ಫೋರ್ ಬೋಲ್ಟಾ?
ಹ್ಞೂ ಸರ್, 4 ಬೋಲ್ಟಿಂದು.
ಫೋರ್ ಬೋಲ್ಟ್ ಗಾಡಿ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಎಕ್ಸ್ಟ್ರಾ ಏನಾದ್ರು ಹಾಕ್ಸಿದ್ರಾ?
ಹ್ಞೂ ಸರ್. ಹ್ಞೂ ರೀ, ಎಕ್ಸ್ಟ್ರಾ ಎಲ್ಲ ಹಾಕ್ಸೀವಿ, ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ಸೀವಿ ರೀ. ಕುರಿ ಸಂತಿಗೆ ಹೋಗಕ್ಕೆ ಪಟ್ಟಿ ಗಿಟ್ಟಿ ಎಲ್ಲ ಎಕ್ಸ್ಟ್ರಾ ಮಾಡ್ಸೀವಿ ರೀ. ಈಗ ಮತ್ತು ಇದು ಪಕ್ಕದ ಜಾಗ ಒಂದು ಸೇಲ್ಗೆ ಐತಲ್ಲ ರೀ, ಅದಕ್ಕೆ ಮಾರಕ್ಕೆ.
ಹಾಂ ಹಾಂ ಹಾಂ. ಓ, ಒಂದು ಜಾಗದಿಂದ ಒಂದು ಜಾಗಕ್ಕೆ ಶಿಫ್ಟ್ ಮಾಡೋಕೆ ಮಾಡಿಸ್ಕೊಂಡಿದ್ದೀರಾ?
ಹ್ಞೂ ರೀ, ನಮ್ಗೆ ಹೆಂಗೆ ಬೇಕು ಹಂಗೆಲ್ಲ ಹೆಂಗೆ ಬೇಕು.
ಕುರಿ. ಹಾಂ ಹಾಂ, ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ, ನೋಡಿದ್ದೀವಿ ನಾವು ಗಾಡಿನ.
ಹ್ಞೂ ರೀ, ಕುರಿ ಏರಕ್ಕಂತ ಮಾಡ್ಸಿದ್ದು ರೀ.
ಹಾಂ, ಓಕೆ.
ಮ್ಯಾಗ ಕೆಳಗೆ ಎರಡು ಸ್ಟೆಪ್ ಮಾಡಿದ್ವಿ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು ರೀ, ಊರು ಹಟ್ಟಿ ಅಂತ.
ಹಟ್ಟಿ ಅಂತನಾ?
ಹ್ಞೂ, ಹಟ್ಟಿ ಗ್ರಾಮ, ಹಟ್ಟಿ ಬ್ಯಾಗಟ್ಟಿ ಅಂತ ಬರ್ತದೆ ಇಲ್ಲಿ, ಹಟ್ಟಿ ಬ್ಯಾಗಟ್ಟಿ ಅಂತ.
ಹಟ್ಟಿ ಗ್ರಾಮ.
ಪಕ್ಕದ ಊರು ಬ್ಯಾಗಟ್ಟಿ, ಇದು ನಮ್ಮ ಊರು ಹಟ್ಟಿ.
ಕೊಪ್ಪಳದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಕೊಪ್ಪಳದಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ ರೀ ನಮ್ಮೂರು.
ಕೊಪ್ಪಳದಿಂದ 30,
ಇಲ್ಲೇ ಪಕ್ಕಕ್ಕೆ ಒಂದು ಮುಂಡ್ರಿಗಿ ಅಂತ ಐತಿ, ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕು, ಇಲ್ಲಿಗೆ ಹತ್ರ ಆಗ್ತೈತೆ ರೀ.
ಒಂದು 3 ಕಿಲೋಮೀಟರ್ ಆಗ್ತದಾ?
ಹ್ಞೂ, ಇಲ್ಲಿದಾದ್ರೆ ಒಂದು 5 ಕಿಲೋಮೀಟ್ರ್ ಆಗೈತೆ ಮುಂಡ್ರಿಗಿಲಿಂದ.
ಹ್ಞೂ ಹ್ಞೂ.
ಹ್ಞೂ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಒಂದು 6 ಚಿಲ್ಲರೆ, 6 1 6.10 ಅಂತ ಹೇಳೀವಿ ರೀ.
6,10,000 ಹೇಳ್ತಿದ್ದೀರಾ?
ಹ್ಞೂ, ಹೇಳ್ತೀವಿ ರೀ, ಕಡಿಮೆ ಒಂದು ಸ್ವಲ್ಪ ಮಾಡ್ತೀವಿ ರೀ.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಇದು?
ಫೈನಲ್ ಒಂದು 5.80 ರೀ ಸರ್.
5,80,000 ಫೈನಲ್ ಇದು?
ಹ್ಞೂ ರೀ. ಹ್ಞೂ ರೀ, ಫೈನಲ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯ್ತು.
Thank you.